ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಏಳನೇ ವೇತನ ಆಯೋಗದ ಪರಿಷ್ಕೃತ ವೇತನ ಅನುಸಾರ 1996ರಲ್ಲಿ ನೇಮಕಾತಿಯನ್ನು ಹೊಂದಿರತಕ್ಕಂಥವ್ರು, ಬೇಸಿಕ್ 51,400 ಇರ್ತಕ್ಕಂಥವ್ರಿಗೆ ಏಳನೇ ವೇತನ ಆಯೋಗದಲ್ಲಿ ಸಿಗ್ತಕ್ಕಂಥ ಬೇಸಿಕ್ ಎಷ್ಟು, ಹಾಗೆ ಗ್ರಾಸ್ ಸ್ಯಾಲ್ರಿ ಎಷ್ಟು, ವ್ಯತ್ಯಾಸ ಎಷ್ಟು, ಇನ್ಕ್ರಿಮೆಂಟ್ ಎಷ್ಟು ಅನ್ನೋದನ್ನ ನೋಡೋಣ. ಮೊದಲನೇದಾಗಿ 1996ರಲ್ಲಿ ನೇಮಕಾತಿಯನ್ನು ಹೊಂದಿರತಕ್ಕಂಥವ್ರು, ಜುಲೈಲಿ ಇನ್ಕ್ರಿಮೆಂಟ್ ಆಗ್ತಕ್ಕಂಥವ್ರು, ಜನವರಿ ಇನ್ಕ್ರಿಮೆಂಟ್ ಸಹ ಇದೆ. ಬೇಸಿಕ್ 51,400 ಇರ್ತಕ್ಕಂಥದ್ದು, ಜುಲೈಲಿ ಇನ್ಕ್ರಿಮೆಂಟ್ ಆಗ ಇರ್ತಕ್ಕಂಥವ್ರು, ಅವ್ರಿಗೆ ಹೊಸ ಪೇ ಸ್ಕೇಲ್ಗನುಸಾರ ಬೇಸಿಕ್ಕು 79,900 ಆಗುತ್ತೆ. DA 6,991, HRA 5,993, medical allowance 500 ರೂಪಾಯಿಗಳು. ಒಟ್ಟು ಹೊಸ ಪೇ ಸ್ಕೇಲ್ ಗ್ರಾಸ್ ಸ್ಯಾಲ್ರಿ 93,384 ರೂಪಾಯಿ ಆಗುತ್ತೆ. ಆನಂತರ ವ್ಯತ್ಯಾಸ ಬಂದು ಈಗಾಗಲೇ ಇರ್ತಕ್ಕಂಥ ಜುಲೈ ಒಳಗಡೆ ಇರ್ತಕ್ಕಂಥ ಗ್ರಾಸ್ ಸ್ಯಾಲ್ರಿ 84,202, ಆಗಸ್ಟ್ 1ರ ನಂತರ ಅಂದ್ರೆ ಹೊಸ ಪೇ ಸ್ಕೇಲ್ 93,384, ವ್ಯತ್ಯಾಸ ಬಂದು 9,182 ರೂಪಾಯಿ ಇವರಿಗೆ ಜಾಸ್ತಿ ಅಮೌಂಟ್ ಸಿಗ್ತಕ್ಕಂಥದ್ದು. ಹಾಗೆ ಆನ್ಯುವಲ್ ಇನ್ಕ್ರಿಮೆಂಟ್ ಬಂದು 1,900 ರೂಪಾಯಿ ಆನ್ಯುವಲ್ ಇನ್ಕ್ರಿಮೆಂಟ್ ಇರ್ತಕ್ಕಂಥದ್ದು. ಇನ್ನು ಸ್ಲ್ಯಾಬ್ ಇಲ್ಲಿ ಏನ್ ನೋಡ್ತಾ ಇದ್ದೀರಾ, ಈ ರೀತಿಯಾಗಿ ಸ್ಲ್ಯಾಬ್ ಇಲ್ಲಿ ಇರ್ತಕ್ಕಂಥದ್ದು, ಅಂದ್ರೆ ವೇತನ ಶ್ರೇಣಿ ಇರ್ತಕ್ಕಂಥದ್ದು. ಹಾಗೆ ಇದು ಜುಲೈನಲ್ಲಿ ಇನ್ಕ್ರಿಮೆಂಟ್ ಆಗ್ತಕ್ಕಂಥವ್ರಿಗೆ. ಇನ್ನು ಜನವರಿಲಿ ಇನ್ಕ್ರಿಮೆಂಟ್ ಆಗೋ ಅಂಥವ್ರು ಏನಂದ್ರೆ 1,900 ರೂಪಾಯಿನ ಈ ನ್ಯೂ ಬೇಸಿಕಲ್ಲಿ ಕಡಿಮೆ ಮಾಡ್ಕೊಳ್ಳಿ, ಯಾಕೆಂದ್ರೆ ಇದು ಸಿಗಲ್ಲ. ಸೊ 1,900 ಕಡಿಮೆ ಮಾಡ್ಕೋಬೇಕು. DA ಸ್ವಲ್ಪ ಕಡಿಮೆ ಆಗುತ್ತೆ, HRA ಸ್ವಲ್ಪ ಕಡಿಮೆ ಆಗುತ್ತೆ, ಹಾಗೆ ಗ್ರಾಸ್ ಕಡಿಮೆ ಆಗುತ್ತೆ, ವ್ಯತ್ಯಾಸನೂ ಸ್ವಲ್ಪ ಕಡಿಮೆ ಆಗುತ್ತೆ.